ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Savisampada YouTube channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಥವಾ ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋಗೂ ನೋಟಿಫಿಕೇಷನ್ ಬರುತ್ತೆ, ಮಿಸ್ ಮಾಡದೆ ಎಲ್ಲ ವಿಡಿಯೋಗಳನ್ನು ನೋಡಬಹುದು. ಹಾಗೆ ಈ ರೀತಿ ಡಿಫ್ರೆಂಟಾಗಿ ಹೂ ಹೇಗೆ ಕಟ್ಟೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದೆರಡು ಸಾರಿ ನಾನು ದಿಂಡು ಹೇಗೆ ಕಟ್ಟೋದು ಅಂತಲೂ ಹೇಳ್ಕೊಟ್ಟಿದ್ದೆ. ಬಟ್ ಈ ರೀತಿ ಡಿಫ್ರೆಂಟಾಗಿಯೂ ಕೂಡ ನೀವು ಹೂವನ್ನು ಕಟ್ಕೊಳ್ಬೋದು. ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಟೂ ಲೇಯರಲ್ಲಿ ನೀವು ಈ ರೀತಿ ಹೂವನ್ನ ಕಟ್ಕೊಳ್ಬೋದು. ಯಾವ ರೀತಿ ಕಟ್ಟೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ನಂದಿ ಬಟ್ಲು ಹೂ ಮೊಗ್ಗನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಮಲ್ಲಿಗೆ ಮೊಗ್ಗನ್ನು ಕೂಡ ಬಳಸಿ ಈ ರೀತಿ ಮಾಡ್ಕೊಳ್ಬೋದು. ನೋಡಿ, ನಾನು ನಾನಿಲ್ಲಿ ಒಂದು ಬಟ್ಲಷ್ಟು ಹೂವನ್ನು ತಗೊಂಡಿದ್ದೀನಿ. ಹಾಗೆ ಎರಡೆಳೆ ದಾರನ ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಗ್ರೀನ್ ಕಲರು ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ವೈಟ್ ಕಲರ್ ದಾರ ಇರೋದ್ರಿಂದ ವೈಟ್ ಕಲರ್ನೇ ಬಳಸ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದೇ ಒಂದು ಹೂವನ್ನು ಈ ರೀತಿ ದಾರದ ಮೇಲೆ ಇಟ್ಕೊಂಡು ಈ ರೀತಿ ಹೂವನ್ನ ಕಟ್ಕೊಳ್ಬೇಕು. ನಾವು ಹೂ ಕಟ್ಟುವಾಗ ಎರಡು ಹೂವನ್ನು ತಗೊಳ್ತೀವಿ ಅಲ್ವಾ, ಮೇಲೆ ಕೆಳಗಡೆ ಆದಂಗೆ. ಈ ರೀತಿ ಕಟ್ಕೋಬೇಕಂದಾಗ ಒಂದೇ ಹೂವನ್ನು ಕಟ್ಟಬೇಕು. ಹಾಗೆ ಎರಡನೇ ಹೂವನ್ನು ಪಕ್ಕದಲ್ಲಿ ಇಟ್ಕೊಳ್ಬೇಕು, ಆದರೆ ಸಮವಾಗಿ ಇಟ್ಕೊಳ್ಬಾರ್ದು. ಈ ಹೂ ಮೊಗ್ಗು ಎಷ್ಟು ಲೆಂತ್ ಇದೆ ಅದಕ್ಕೆ ಕೆಳಗಡೆಗೆ ಇಟ್ಕೊಳ್ಬೇಕು. ನಾನಿಲ್ಲಿ ತೋರಿಸಿದ್ದೀನಲ್ವ ಈ ರೀತಿ. ಈಗ ಮೊದಲನೇ ಹೂವನ್ನು ನಾನು ಕಟ್ಟಿದ್ದೆ ಅಲ್ವಾ, ಆ ಹೂವನ್ನು ಸೇರಿಸ್ದಂಗೆ ಎರಡು ಸಾರಿನೂ ಕೆಳಗಡೆಯಿಂದ ಒಂದು ಥ್ರೆಡ್ಡನ್ನು ಸುತ್ಕೊಳ್ತೀವಲ್ಲ, ಸುತ್ಕೊಳ್ಳೋದು ಮತ್ತು ಕಟ್ಟೋದು ಎರಡೂ ಸೇರಿ ಎರಡೂ ಹೂವನ್ನು ಸೇರಿ ಕಟ್ಕೊಳ್ಬೇಕು. ಹಾಗೆ ಮೂರನೇ ಹೂವನ್ನು ಹಾಕ್ಕೊಳ್ತಾ ಇದ್ದೀನಲ್ವ, ಈಗ ಎರಡನೇ ಹೂವನ್ನು ಸೇರಿಸ್ಕೊಂಡಂಗೆ ನಾವು ಕಟ್ಕೊಳ್ಬೇಕು. ಹಾಗೆ ಮೇಲೆ ಅಶ್ ಮೇಲೂ ಅಷ್ಟೇ ಎರಡೂ ಹೂವನ್ನು ಸೇರಿಸಿ ನಾಟ್ ಹಾಕ್ಕೊಳ್ಬೇಕು ಈ ರೀತಿ. ನೋಡಿ, ಮೊದಲು ಒಂದೇ ಹೂವನ್ನು ಕಟ್ಕೊಳ್ತೀವಿ, ಎರಡನೇ ಸರಿಗೆ ಮೊದಲನೇ ಹೂವನ್ನು ಸೇರಿಸಿ ಕಟ್ಕೊಳ್ತೀವಿ, ಮೂರನೇ ಸರಿಗೆ ಎರಡನೇ ಹೂವನ್ನು ಸೇರಿಸಿ ನಾವು ಕಟ್ಟುತ್ತೀವಿ. ಇದೇ ರೀತಿ ನಾವು ಕಂಟಿನ್ಯೂ ಮಾಡ್ಕೊಳ್ಬೇಕು. ಒಂದು ಯಾವ ರೀತಿ ತಗೊಂಡಿರ್ತೀವಿ ಅದಕ್ಕಿಂತ ಕೆಳಗಡೆಗೆ ಹೂವಿಟ್ಕೊಳ್ಬೇಕು. ಹಾಗೆ ಆ ಮೊಗ್ಗು ಎರಡು ಸ್ಟೆಪ್ ಬರೋ ರೀತಿ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ. ಮತ್ತು ಕೆಳಗಡೆ ಸ್ವಲ್ಪ ಇಟ್ಕೊಳ್ತೀರಿ ಅಂದರೆ ಮೂರನೇ ಮೊಗ್ಗನ್ನು ಸ್ವಲ್ಪ ಮೇಲ್ಗಡೆ ಇಟ್ಕೊಳ್ಳಿ, ಮತ್ತು ನಾಲ್ಕನೇ ಹೂವನ್ನು ಕೆಳಗಡೆ ಇಟ್ಕೊಳ್ಳಿ ಈ ರೀತಿ. ಮತ್ತು ಐದನೇ ಹೂವು ಇಟ್ಟುವಾಗ ನಾಲ್ಕನೇ ಹೂವನ್ನು ಇಟ್ಟಿದ್ದೀವಲ್ಲ, ಆ ಹೂವನ್ನು ಸೇರಿಸಿ ಕಟ್ಕೊಳ್ಬೇಕು. ಅಂದರೆ ಪ್ರತಿ ಹೂವನ್ನು ಹಿಂದಿನ ಹೂವು ಮೊಗ್ಗಿರುತ್ತಲ್ಲ ಅದನ್ನು ಕೂಡ ಸೇರಿಸ್ದಂಗೆ ನಾವು ಕಟ್ಕೊಳ್ಬೇಕು. ಆಗ ನೀಟಾಗಿ ಈ ರೀತಿ ಬರುತ್ತೆ. ಕೆಲವೊಂದು ಸರಿ ಮೊಗ್ಗು ಈಕ್ವಲ್ ಆಗಿರೋದಿಲ್ಲ ಅಲ್ವಾ, ಆಗ ಏನು ಮಾಡಿ ಅಂತ ಹೇಳಿದ್ರೆ ಏರುಪೇರಾಗೋದಿಲ್ಲ. ನಾನೀಗ ಹೇಳ್ತೀನಲ್ಲ ಆ ಟಿಪ್ನ ಫಾಲೋ ಮಾಡಿದ್ರೆ ಮೊದಲನೇ ಸ್ಟೆಪ್ ಮೇಲ್ಗಡೆ ಏನು ಲೇಯರ್ ಕಾಣಿಸುತ್ತೆ ಆ ಲೇಯರ್ ಕಾಣಿಸೋ ರೀತಿಗೆ ಸ್ವಲ್ಪ ದಪ್ಪನಾದ ಮೊಗ್ಗನ್ನು ಚೂಸ್ ಮಾಡ್ಕೊಳ್ಬಹುದು. ಹಾಗೆ ಎರಡನೇದು, ನಾಲ್ಕನೇದು, ಆರನೇದು ಈ ಒನ್ ನಂಬರ್ಗೆ ಇಟ್ಕೊಳ್ತೀವಲ್ವ ಎರಡನೇ ಸ್ಟೆಪ್ಪಿಗೆ ಕಾಣೋ ರೀತಿ, ಆ ರೀತಿಗೆ ನಾವು ಸ್ವಲ್ಪ ಸಣ್ಣದಾದ ಮೊಗ್ಗನ್ನು ಚೂಸ್ ಮಾಡಿಕೊಂಡ್ರೆ ನಮಗೆ ತುಂಬಾ ಚೆನ್ನಾಗಿ ಲೇಯರ್ ಬೈ ಲೇಯರ್ ಕಾಣಿಸುತ್ತೆ ಹೂವು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ನಾವು ಸಾಮಾನ್ಯವಾಗಿ ಹಿಂದೆ ಜಡೇನ ಈ ರೀತಿ ಬನ್ ರೀತಿ ಹಾಕ್ಕೊಂಡು ದಿಂಡು ಹಾಕ್ಕೊಳ್ತೀವಲ್ವ, ಅದ್ರ ಬದಲಾಗಿ ಕೂಡ ಇದನ್ನು ಬಳಸಬಹುದು. ತುಂಬಾ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಇದನ್ನು ಬಳಸ್ಕೊಂಡು ನಾನು ಹೇರ್ ಸ್ಟೈಲ್ ಕೂಡ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆ ಸ್ವಲ್ಪ ಬೆಂಡ್ ಮಾಡ್ಕೊಳ್ತಾ ಹೋಗಬೇಕು, ಯಾಕೆಂದರೆ ನಾವು ಒಂದೇ ಸೈಡ್ ಹೂವು ಇಟ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಆರ್ಚ್ ರೀತಿ ಬರುತ್ತೆ. ಅದಕ್ಕೆ ಯಾವ ರೀತಿ ಬೇಕು ಸ್ವಲ್ಪ ಹೂವನ್ನು ಫ್ರೀ ಮಾಡಿಕೊಂಡು ಕಟ್ಕೊಳ್ತಾ ಹೋಗಬೇಕು. ಈ ರೀತಿ ನಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ನಾವು ಈ ರೀತಿ ಕಟ್ಕೊಳ್ಬಹುದು. ಕೆಲವೊಂದು ಸರಿ ಕೈಲಿ ಹಿಡ್ಕೊಂಡು ಕಟ್ಟುವಾಗ ಮೊಗ್ಗುಗಳು ಹಿಂದೆ ಮುಂದೆ ಆಗಿರುತ್ತೆ, ಸ್ವಲ್ಪ ಅದನ್ನು ಅರೇಂಜ್ ಮಾಡ್ಕೊಳ್ಬಹುದು. ಈ ರೀತಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ನಿಮಗೆ ಯಾ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಬೋದು. ಕೇವಲ ಮುಡ್ಕೊಳ್ಳಿಕ್ಕೆ ಮಾತ್ರ ಅಂತ ಅಲ್ಲ, ಇದನ್ನು ಬೇಕಾದರೆ ದೇವ್ ದೇವರಿಗೆ ಅಲಂಕಾರ ಮಾಡುವಾಗ ಬೇಕಿದ್ದರೆ ನೀವು ಬಳಸ್ಬೋದು ಈ ರೀತಿ ಮಾಡಿಕೊಂಡು. ನಾನಿಲ್ಲಿ ಸ್ವಲ್ಪ ಇನ್ನೂ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿಬಿಟ್ಟು ಈ ರೀತಿ ಗೋಲ್ಡನ್ ಲೇಸ್ ಇತ್ತು, ಇದನ್ನು ಆ ಥ್ರೆಡ್ ಕಾಣಿಸ್ಬಾರ್ದು ಅಂತ ಹೇಳಿಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಅನಿಸುತ್ತೆ, ಯಾವ ರೀತಿ ಮಾಡಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಈ ರೀತಿ ಎಲ್ಲ ಮಾಡಿದಾಗ ಇನ್ನಷ್ಟು ಸುಂದರವಾಗಿ ಕಾಣಿಸುತ್ತೆ. ದಾರ ಇದೆಯಲ್ಲ, ಆ ದಾರದ ಮೇಲೆಗೆ ಗೋಲ್ಡನ್ ಲೇಸ್ನ ಇಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇ ಬೇಡ ಅಂತ ಹೇಳಿದ್ರೆ ಸ್ಕಿಪ್ ಮಾಡಿ ಇದನ್ನ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನಾದರೂ ಡೆಕೋರೇಷನ್ ಮಾಡ್ತಾ ಇದ್ದೀರಾ ದೇವರಿಗೆ ಅಂತ ಹೇಳಿದ್ರೆ ಈ ರೀತಿ ಎಲ್ಲ ಮಾಡ್ಕೊಳ್ಬಹುದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಪುಟ್ಟ ಪುಟ್ಟ ಮಕ್ಕಳಿಗೆ ಬೇಕಿದ್ದರೆ ನಾವು ದಿಂಡು ಬಳಸೋದ್ರ ಬದಲಾಗಿ ಈ ರೀತಿ ಹೂ ಕಟ್ಟಿ ಕೂಡ ಮುಡಿಸ್ಬಹುದು. ದಿಂಡು ತುಂಬಾ ದಪ್ಪ ಅನಿಸುತ್ತೆ, ಅವ್ರ ಕೂದಲು ತುಂಬಾ ಚಿಕ್ಕ ಪುಟ್ಟದಾಗಿರುತ್ತೆ. ಈ ರೀತಿ ಮಾಡಿ ನಾವು ಹೇರ್ ಸ್ಟೈಲ್ ಮಾಡಿಕೊಂಡ್ರೆ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮುದ್ದಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಒಂದು ನಾಲ್ಕೈದು ಸ್ಟಿಚ್ ಹಾಕಿಬಿಟ್ಟು ಆನಂತರ ಎಡ್ಜಲ್ಲಿ ಈ ರೀತಿ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಉಳಿದಿರೋವಂಥ ಲೇಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ರೀತಿ ಈವನ್ ಆಗಿ ಕೂಡ ಮಾಡ್ಕೊಳ್ಬೋದು ಕಟ್ ಮಾಡಿಕೊಂಡು. ಈ ರೀತಿ ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡ್ರೆ ತುಂಬಾ ಈವನಾಗಿ ಕಾಣಿಸುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು. ಮಾಮೂಲಿ ಥ್ರೆಡ್ ಹಾಗೆ ಇರೋದನ್ನು ಒಂದು ಸರಿ ನೋಡ್ಬೋದು, ಮತ್ತು ಈ ರೀತಿ ಗೋಲ್ಡನ್ ಲೇಸ್ನ ಹಾಕಿ ಮಾಡಿರೋದನ್ನು ನೋಡ್ಬೋದು. ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ವೈಟ್ ವಿತ್ ಗೋಲ್ಡ್ ಕಾಂಬಿನೇಷನ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿದ್ರಿ ಅಲ್ವಾ ಎಷ್ಟು ಈಸಿಯಾಗಿ ಡಿಫ್ರೆಂಟಾಗಿ ಹೂ ಕಟ್ಬೋದು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ರೀತಿ ಹೂ ಕಟ್ಟಿದ್ದು ಹೇಗನ್ನಿಸ್ತು ಕಮೆಂಟ್ ಮಾಡಿ. Thanks for watching.